ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಇಲಾಖೆಯಿಂದ ದಿನಾಂಕ 27/4/2025ರಂದು ಏನು ಒಂದು 2025ರಂದು ಒಂದು ಮುರಾರ್ಜಿ ದೇಸಾಯಿ ಎಕ್ಸಾಮ್ ನಡೀತು. ಹಾಗಾದರೆ ಆ ಎಕ್ಸಾಮ್ನ ಒಂದು ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ರಿಸಲ್ಟ್ ಯಾವಾಗ ಬರುತ್ತೆ, ಸೆಲೆಕ್ಷನ್ ಲಿಸ್ಟ್ ಹ್ಯಾಂಗೆ, ಯಾವ ಥರ ಸೆಲೆಕ್ಷನ್ ಮಾಡ್ಕೋತಾರೆ, ಈ ಥರ ಒಂದು ಕ್ವಶನ್ಸ್ಗಳನ್ನು ಕೆಲವರು ಫೋನ್ ಮುಖಾಂತರ ಹಾಗೆ ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಅದರ ಬಗ್ಗೆ ಒಂದು ಮಾಹಿತಿನ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಇಲ್ಲಿ ನೀವು ನೋಡಿರಿ, ಈಗಾಗಲೇ ನೀವು ಅಧಿಕೃತ ಒಂದು ಕೀ ಉತ್ತರಗಳನ್ನು ಸಹ ಅವರು ಇಲಾಖೆಯಿಂದ ಪ್ರಕಟಿಸಿರುವಂಥದ್ದು. ಅದನ್ನು ನೀವು ಯಾರು ನೋಡಿಲ್ಲ ಅಂತಂದರೆ ಇದನ್ನು ಆ ಲಿಂಕನ್ನು ಸಹ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವು ನಿಮ್ಮ ಒಂದು ನಿಮಗೆ ಎಷ್ಟು ಅಂಕಗಳು ಬಂದಿದ್ದಾವೆ ಅಂತೇಳಿ, ಅಂದರೆ ನೀವು ಅದನ್ನು ಕೀ ಆನ್ಸರ್ನ ಬಿಟ್ಟಿರುವಂಥದ್ದು. ಹಾಗಾಗಿ ಅದರ ಮೂಲಕ ನೀವು ನಿಮ್ಮ ಒಂದು ಅಂಕಗಳನ್ನು ತಿಳ್ಕೊಬೋದು. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರೋ ಮಾಹಿತಿ ಏನಂತಂದರೆ, ಈಗ ನಿಮ್ಮ ಒಂದು ವೇಳೆ ನಿಮ್ಮ ಒಂದು ರಿಸಲ್ಟನ್ನು ನೋಡ್ಕೊಂಡು ಅಂಕಗಳು ಚೆನ್ನಾಗಿತ್ತಂದರೆ ನೀವು ನೆಕ್ಸ್ಟ್ ಪ್ರೊಸೆಸ್ ಏನು ಮಾಡಬೇಕು ಅಂತೇಳಿ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ವಿದ್ಯಾರ್ಥಿಗಳೇ, ಈ ಮಾಹಿತಿಯನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಯಾಕಂದರೆ ಇನ್ನೂ ಸಾಕಷ್ಟು ಜನ, ಎಷ್ಟೋ ಜನ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ನ ಬರೆದಿರ್ತಾರೆ, ಅವರಿಗೆ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಅಂತಹ ಒಂದು ಗೊತ್ತಿಲ್ಲದೆ ಇರುವಂತಹ ಒಂದು ವಿದ್ಯಾರ್ಥಿಗಳಿಗಾಗಿ ಒಂದು ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಹಂಚ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೇನಿದೆ ನೋಡಿರಿ, ಈ ವಸತಿ ಶಾಲೆಗಳ ಆದ್ಯತೆಗಾಗಿ ಆಯ್ಕೆಗಾಗಿ ನಮೂದನಿಗೆ ಸಕ್ರಿಯಗೊಳಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ವಸತಿ ಶಾಲೆಯಲ್ಲಿ 6ನೇ ತರಗತಿಯ ಪ್ರವೇಶಕ್ಕಾಗಿ ಶಾಲಾ ಆದ್ಯತೆಯ ಆಯ್ಕೆಗಾಗಿ ಆಯ್ಕೆ ನಮೂದನ್ನು ಈಗ ಸಕ್ರಿಯಗೊಳಿಸಲಾಗಿದೆ. ಶಾಲಾ ಆದ್ಯತೆಯ ಆಯ್ಕೆ ನಮೂದಿಗೆ ದಯವಿಟ್ಟು ಈ ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಇದೆ. ಇಲ್ಲಿ ಏನೋ ಕ್ಲಿಕ್ಕನ್ನು ಮಾಡಬೇಕು ಅಂದರೆ ನೀವು ಒಂದು ವೇಳೆ ನೀವು ಒಂದು ಎಕ್ಸಾಮನ್ನು ಬರೆದ್ರೆ, ನೀವು ಒಂದು ಈ ಒಂದು ಎಕ್ಸಾಮನ್ನು ಅಪ್ಲೈ ಮಾಡಿ ನೀವು ಬರೆದ್ರೆ ನೀವು ಯಾವ ಶಾಲೆಗೆ ಒಂದು ಹೆಚ್ಚು ಪ್ರಿಫರೆನ್ಸನ್ನು ಕೊಡ್ತೀರಿ, ಫಸ್ಟ್ ನಂಬರ್, ಸೆಕೆಂಡ್ ನಂಬರ್, ಈ ಥರ ಒಂದು ಯಾವ ಶಾಲೆಗೆ ಒಂದು ನೀವು ಆದ್ಯತೆಯನ್ನು ಕೊಡ್ತೀರಿ ಅಂತೇಳಿ ಅವರು ಕೇಳ್ತಾ ಇದ್ದಾರೆ. ಅಲ್ಲಿ ನೀವು ಟಿಕ್ಕನ್ನು ಮಾಡಿ ಮತ್ತು ಹಾಗೆ ನಿಮ್ಮ ಒಂದು 9 ಅಂಕೆಯ ಒಂದು ಸ್ಟ್ಯಾಟ್ಸ್ ID ಇರ್ಬೋದು ಅಥವಾ ಒಂದು ಇನ್ನಷ್ಟು ಕೆಲವೊಂದು ಮಾಹಿತಿಗಳನ್ನು ಕೇಳ್ತದೆ. ಆ ಲಿಂಕನ್ನು ಓಪನ್ ಮಾಡಿದ ಮೇಲೆ ಅದನ್ನು ನೀವು ಫಿಲಪ್ ಮಾಡಿ ಅದನ್ನು ಸಬ್ಮಿಟ್ ಮಾಡುವಂಥದ್ದನ್ನು ಮಾಡಬೇಕು. ಆವಾಗ ನಿಮಗೆ ನೆಕ್ಸ್ಟ್ ನಿಮಗೆ ಅಲ್ಲಿ ನಿಮ್ಮ ಫೋನ್ ನಂಬರ್ ಇರ್ಬೋದು, ಇಮೇಲ್ ಇರ್ಬೋದು, ಈ ಥರ ಒಂದು ಹಲವಾರು ಮಾಹಿತಿಗಳನ್ನು ಕೇಳ್ತಾರೆ. ಆ ಮಾಹಿತಿಯನ್ನು ನೀವು ಫಿಲಪ್ ಮಾಡಿದಾಗ ನಿಮಗೆ ಅಲ್ಲಿ ಅವರು ಆಯ್ಕೆ ಪಟ್ಟಿಯನ್ನು ಅಥವಾ ನಿಮಗೆ ಒಂದು ಫೋನ್ ಮುಖಾಂತರ ಸಹ ಅವರು ನಿಮಗೆ ಕಾಂಟ್ಯಾಕ್ಟ್ ಆಗುವಂಥ ಒಂದು ಕೆಲಸನ ಅವರು ಮಾಡ್ಬೋದು. ಹಾಗಾಗಿ ವಿದ್ಯಾರ್ಥಿಗಳೇ, ಆದಷ್ಟು ಬೇಗ ನಿಮ್ಮ ಸ್ನೇಹಿತರು ಹಾಗೆ ನಿಮ್ಮ ಸ್ನೇಹಿತರು ಇನ್ನೂ ಯಾರೆಲ್ಲ ಈ ಒಂದು ಎಕ್ಸಾಮನ್ನು ಬರೆದಿದ್ರಿ ಅವರಿಗೆ ಒಂದು ಈ ಮಾಹಿತಿಯನ್ನು ಆದಷ್ಟು ಬೇಗ ಶೇರ್ ಮಾಡಿ. ಯಾಕಂದರೆ ಇನ್ನೂ ಕೆಲವೇ ದಿನಗಳಲ್ಲಿ ಸ್ಕೂಲ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಪ್ರೊಸೆಸ್ಸು. ಇನ್ನು ಕೆಲವೇ ದಿನಗಳಲ್ಲಿ ಮತ್ತು ಈಗ ಮುರಾರ್ಜಿ ಎರಡನೇ ಲಿಸ್ಟನ್ನು ಬಿಟ್ಟಿದ್ದಾರೆ, ಇನ್ನು ಮೂರನೇ ಲಿಸ್ಟನ್ನು ಸಹ ಬಿಡ್ಬೋದು. ಹಾಗೆ ಆದರ್ಶ ವಿದ್ಯಾಲಯನೂ ಸಹ ಈಗ ಒಂದನೇ ರೌಂಡನ್ನು ಬಿಟ್ಟಿದ್ದಾರೆ, ಸೆಕೆಂಡ್ ರೌಂಡನ್ನು ಇನ್ನೂ ಬಿಟ್ಟಿಲ್ಲ. ಅದನ್ನು ಸಹ ನಿಮಗೆ ಆದಷ್ಟು ಬೇಗ ಆ ಎಲ್ಲ ಮಾಹಿತಿಗಳು ನಿಮಗೆ ಆದಷ್ಟು ಬೇಗ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರು ಈ ಥರ ಒಂದು ಹೊಸ ಹೊಸ ಅಪ್ಡೇಟ್ಸ್ಗಳಿಗೆ ತಮಗೆ ಆದಷ್ಟು ಬೇಗ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನಮ್ಮ ಚಾನಲ್ ಮುಖಾಂತರ ನಾವು ನಿಮಗೆ ಸಾಧ್ಯವಾದಷ್ಟು ಒಂದು ತಿಳಿಸುವಂಥ ಒಂದು ಪ್ರಯತ್ನನ ಮಾಡ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳೇ, ಎಲ್ಲರೂ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಮುಂಬರುವಂಥ ಒಂದು ಆದರ್ಶ ವಿದ್ಯಾಲಯ ಇರ್ಬೋದು, ನವೋದಯ, ಮೊರಾರ್ಜಿ, ಸೈನಿಕ ಶಾಲೆ, ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇರ್ಬೋದು ಅಥವಾ ಲೈವ್ ಕ್ಲಾಸಸ್ಗಳು, ಈ ಥರ ಒಂದು ಹಲವಾರು ಒಂದು ಮಾಹಿತಿಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ತಮಗೆ ಇಷ್ಟ ಆಯಿತು ಅನ್ಕೋತೀನಿ. ಧನ್ಯವಾದಗಳು.